ಕಬ್ಬು ಬೆಳೆಗಾರರಿಗೆ ಬೆಂಬಲ ಘೋಷಿಸಿದ ವಕೀಲರ ಸಂಘ. ಹೌದು ವೀಕ್ಷಕರೇ, ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಹೋರಾಟದ ಹಿನ್ನೆಲೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೆಂಬಲಿಸಿದ ಬೆಳಗಾವಿಯ ವಕೀಲರ ಸಂಘ. ಬೆಳಗಾವಿ ಜಿಲ್ಲಾ ಕೋರ್ಟ್ ಕಲಾಪ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಿದ ವಕೀಲರು ಹಸಿರು ಶಾಲು ಧರಿಸಿ ಹಾಕಿಕೊಂಡು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ಹಾಕುವ ಮೂಲಕ ಪ್ರತಿಭಟನೆ ನಡೆಸಿದರು. ರೈತರ ಕಬ್ಬಿಗೆ ಬೆಂಬಲ ಬೆಲೆಯನ್ನ ಘೋಷಿಸಬೇಕೆಂದು ಒತ್ತಾಯಿಸಿದ ವಕೀಲರ ಸಂಘ. ನೂರಾರು ಸಂಖ್ಯೆಯಲ್ಲಿ ವಕೀಲರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಕಬ್ಬು ಬೆಳೆಗಾರರಿಗೆ ತಮ್ಮ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿದರು.
2700 ಕೊಡಕ್ಕಾಗತ್ತಿತ್ತು. ಇವಾಗ ಅವರೆಲ್ಲ 4600 ಕೊಡುವಾಗ ಇವ್ರು ಮೂರುವರೆ ಸಾವಿರ ಕೊಡಕ್ ಇವ್ರಿಗೆ ಕಲ್ತಿದ್ರಿ. ಪ್ರತಿಯೊಬ್ಬ ಇವಾಗ ನಮ್ಮ ರೈತ, ನಮ್ಮ ವಕೀಲ ಸಂಘದ ಒಬ್ಬ ಡಿಸಿ ಆಫೀಸಿಗೆ ಬಂದ್ರು, ಮಾನ್ಯ ಜಿಲ್ಲಾಧಿಕಾರಿಗಳು ಕೆಳಗೆ ಬರಕ್ಕಾಗ್ತಾ ಇಲ್ಲ ಅವರಿಗೆ. ಯಾಕೆ? ಜಿಲ್ಲಾಧಿಕಾರಿಗಳು ಕಿವಿಗೆ ಕೇಳ್ತಾ ಇಲ್ಲ ಇದನ್ನ. ಜಿಲ್ಲಾಧಿಕಾರಿ ಯಾರು? ಅವರ ರೈತರ ಬಗ್ಗೆ ಇರ್ತಾರೆ. ಇವಾಗ ಈ ಲೆಟರ್ ಸಿಎಂ ಹೋಗ್ಲಿಲ್ಲ, ಸಿಎಂ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಿಲ್ಲ. ನಾಳೆ ಈ ಪ್ರತಿಭಟನೆ ಉಗ್ರ ರೂಪಕ್ಕೆ ತಾತತೆ.
ಸರ್, ರೈತ ಸಂಘದಿಂದ, ನಾವು ರೈತ ಸಂಘ.
ಸರ್, ನಮ್ಮ ಬೆಳಗಾವಿ ಬಾರ್ ಅಸೋಸಿಯೇಷನ್ ವತಿಯಿಂದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ 3500 ಘೋಷಿಸಬೇಕಂತ ನಮ್ಮ ಬೆಳಗಾವಿ ನ್ಯಾಯವಾದಿಗಳ ಸಂಘ ರೈತರಿಗೆ ಬೆಂಬಲಿಸ್ತಾ ಇದೆ. ಅದಕ್ಕಾಗಿ ಇದನ್ನು ಸ್ವೀಕರಿಸಿ ನಿಮ್ಮ ಥ್ರೂ ಮುಖ್ಯಮಂತ್ರಿಗಳಿಗೆ ಕಳಿಸಬೇಕು, ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ವಿನಂತಿ ಅದ ಸರ್.
ಸರ್.
ನ್ಯಾಯಬೆಲೆ ಒಂದು ಬೆಲೆಯನ್ನು ಘೋಷಿಸಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ರೈತರು ರೊಚ್ಚಿಗೆದ್ರ ಸ್ವಾಮಿ. ರೈತ ಅತ್ತ ಅಂದ್ರ ಸರ್ಕಾರಕ್ಕೆ ಶಾಪ ಆಗ್ತದ. ದಯಮಾಡಿ ರೈತರು ನಗಬೇಕು, ರೈತರು ಖುಷಿ ಪಡ್ಬೇಕು ಅಂದ್ರೆ ನಿಮ್ಮ ಸರ್ಕಾರ ಚೆನ್ನಾಗಿ ನಡೀತದ. ಅದಕ್ಕಾಗಿ ರೈತರಿಗೆಂದು ತ್ರಾಸ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಬೆನ್ನೆಲುಬಾಗಿ ಸರ್ಕಾರ ಯೋಗ್ಯ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಕೇಳ್ಕೊತೇನೆ.
बोलो भारत माता की, बोलो भारत माता की जय! जवान जय किसान, जय जवान जय किसान. आज आपण बेळगाव वकील संघाकडून जो काही महिनाभरापासून सरकारनं काही विचार न करता त्यांनी जे काही आता मोर्चा चालवलाय, त्या मोर्चाचा काही संबंध न घेता त्याला काही आपण आज बेळगाव वकील संघाकडून शेतकरी वर्गाला सपोर्ट देण्याच्या उद्देशानं.
ಎಲ್ಲ ಸಾಹುಕಾರಗಳು ಇರೋದ್ರಿಂದ ಬಡ ರೈತರು ಆ ಏನು ಪ್ರತಿಭಟನೆ ನಡೆದವ್ರಿಗೆ ಸ್ವತಃ ಯಾರು 10 ರೂಪಾಯಿ ಸ್ವತಃ ಕೈಲಿಂದ ರೊಕ್ಕ ಖರ್ಚು ಮಾಡಿ ಗುರ್ಲಾಪುರ ಕ್ರಾಸ್ ಆಯ್ತು, ಕಮಲ್ ಚೌಕ್ ಕ್ರಾಸ್ ಆಯ್ತು, ಹಸಿರು ತುಪ್ಪನ್ನು ಅವ್ರ ರಾಜ್ಯದ ಎಲ್ಲಾ ಕಡೆ, ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಉತ್ತರ ಕರ್ನಾಟಕ ತುಂಬ.
ಬೇಕೇ ಬೇಕು.
ಬರ್ರಿ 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 ಬರ್ರಿ.
ಕಬ್ಬು ದರ ನಿಗದಿ ಆಗಲೇಬೇಕು. ಕಬ್ಬು ದರ ನಿಗದಿ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.